Drugs mafia is very strong ಅನ್ನೋದು ನಿನ್ನೆ ಮೊನ್ನೆ ವಿಚಾರ ಅಲ್ಲ, ಇಡೀ ದೇಶದಲ್ಲಿ ಭಾಳ ಸ್ಟ್ರಾಂಗ್ ಇದೆ ಡ್ರಗ್ಸ್ ಮಾಫಿಯಾ. ಆ ಡ್ರಗ್ಸ್ ಮಾಫಿಯಾನ ನಾವು ಕಂಟ್ರೋಲ್ ಮಾಡೋಕ್ಕೆ ನಾವೇನು ಅಸಹಾಯಕರಲ್ಲ. ನಮ್ಮ ಕಾನೂನು ಭಾಳ ಬಲಿಷ್ಠವಾಗಿದೆ, ಅಧಿಕಾರಿಗಳು ಎಲ್ಲ ರೀತಿಯಲ್ಲೂ ಸಮರ್ಥರಿದ್ದಾರೆ, ಸರ್ಕಾರ ಕೂಡ ಸಮರ್ಥವಾಗಿದೆ. ನಾವು ಇವತ್ತು ಆಗಿರ್ತಕ್ಕಂಥ ವಿಚಾರಕ್ಕೆ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ, ಅದಕ್ಕೆ ಸಹಮತ ಇದೆ. ಕೋರ್ಟ್ನಲ್ಲಿ ಅವರಿಗೆ ರಕ್ಷಣೆ ಸಿಗ್ತದೆ ಅನ್ನೋ ವಿಚಾರದಲ್ಲಿ ನಾವು ಕೂಡ ಅದನ್ನು ಅಷ್ಟು ಸುಲಭವಾಗಿ ತಗೋಬಾರ್ದು. ಅದಕ್ಕೆ ತಕ್ಕಂತೆ ಏನು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಮ್ಮಲ್ಲೂ ಅಡ್ವೊಕೇಟ್ ಜನರಲ್ಲಿಂದ ಹಿಡಿದು ನಮಗೆ ಇರ್ತಕ್ಕಂಥ ಅಡ್ವೊಕೇಟ್ ಇರ್ತಕ್ಕಂಥ ವಿಚಾರದಲ್ಲಿ ಅವ್ರನ್ನ ಕಣ್ತೆರೆಸ್ತಕ್ಕಂಥ, ಕೋರ್ಟ್ನ ಕಣ್ತೆರೆಸ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕಾಗ್ತದೆ. ಮತ್ತು ಯಾರು ಈ ಡ್ರಗ್ಸ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿ ಎಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಆ ಎಬಿಚುವಲ್ ಅಫೆಂಡರ್ಸ್ನ ಹುಡುಕ್ತಕ್ಕಂಥ ವಿಚಾರದಲ್ಲಿ ನಮಗೇನು ಕಷ್ಟ ವಿಚಾರ ಇಲ್ಲ. ಎಲ್ಲ ಪೊಲೀಸ್ ಇಲಾಖೆ ಇದರಲ್ಲಿ ಭಾಳ ನಿಪುಣರಿದ್ದಾರೆ. ಈ ಒಂದು ವಿತಿನ್ 24 ಅವರ್ಸಲ್ಲಿ ಅವ್ರು ಹಿಡಿದು ತರ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಅವ್ರನ್ನ ಡ್ರಗ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಎಷ್ಟೇ ಪ್ರಭಾವಿಗಳಿದ್ದರೂ ಕೂಡ ಅವ್ರನ್ನ ಕೂಡಲೇ ಬಂಧಿಸಿ ಕ್ರಿಮಿನಲ್ ಕೇಸ್ ಹಾಕಿಸಿ ಅವ್ರಿಗೆ ಏನು ಸಮಾಜದಲ್ಲಿ ಯಾವ ರೀತಿ ನೀವು ಮಾಡಬೇಕು ಅನ್ನೋ ವಿಚಾರದಲ್ಲಿ ಕಾನೂನು ಪ್ರಕಾರದಲ್ಲಿ ಅದು ಕಾನೂನು ಕೆಲಸನ ಮಾಡಬೇಕಾಗ್ತದೆ. ಇನ್ನು ನಮ್ಮ ಅಧಿಕಾರಿಗಳು ನೆರವಿಲ್ಲದೆ ಈ ಕೆಲಸ ಆಗಿಲ್ಲ, ನೂರಕ್ಕೂ ಅದನ್ನು ನಾವು ಒಪ್ಪಬೇಕಾಗ್ತದೆ. ಅಧಿಕಾರಿಗಳ ನೆರವಿಲ್ಲದೆ ಅಷ್ಟು ಸುಲಭವಾಗಿ ಡ್ರಗ್ಸ್ ಮಾಫಿಯಾ ಅದು ಕೆಲಸ ಮಾಡೋಕ್ಕಾಗೋದಿಲ್ಲ. ಅಧಿಕಾರಿಗಳಿಗೆ ಎಲ್ಲ ವಿಚಾರ ಗೊತ್ತಿರುತ್ತೆ, ಇದು ನಿನ್ನೆ ಮೊನ್ನೆ ವಿಚಾರ ಇರಲ್ಲ. ಆ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟಂಥ ಅಧಿಕಾರಿ ಮೇಲೆ ಕ್ರಮ ಮಾಡೋ ಮುಖಾಂತರ ಈ ಮೆಡಿಸಿನ್ನು ನೀವು ಹೇಳಿದ್ರಿ, ಒಂದು ವಿಚಾರ ಹೇಳಿದ್ರಿ, ಫಾರಿನಿಗೆ ಎಕ್ಸ್ಪೋರ್ಟ್ ಮಾಡೋದು ಬೇರೆ, ನಮ್ಮದು ಕ್ವಾಲಿಟಿನೇ ಬೇರೆ ಅನ್ನೋ ಅದು ಸತ್ಯ ಇದೆ. ಇದೇನು ತರಕಾರಿ ಅಲ್ಲ, ಏನು ಕ್ವಾಲಿಟಿ ತರಕಾರಿ ಹಾಕಿ ಆ ಕಾಫಿ ಪುಡಿ ಅಲ್ಲ, ಕಾಫಿ ಪುಡಿ ಕ್ವಾಲಿಟಿ ಪುಡಿ ಬೇರೆ ಕಡೆ ಕಳಿಸೋದು ಉಂಟು, ಎಕ್ಸ್ಪೋರ್ಟ್ ಕ್ವಾಲಿಟಿ ಬೇರೆ ಇದೆ, ನಮ್ಮಲ್ಲಿ ಯೂಸ್ ಮಾಡೋದು ಬೇರೆ ಇದೆ ಅಂತ. ಡ್ರಗ್ಸ್ನಲ್ಲಿ ಇದರಲ್ಲಿ ಯಾವ ಕಾರಣಕ್ಕೂ ಕಾಂಪ್ರಮೈಸ್ ಆಗಬಾರ್ದು. ಕ್ವಾಲಿಟಿ ಕಂಟ್ರೋಲ್ ಅನ್ನೋದು ಯಾವುದೋ ಒಂದು ಮೆಡಿಸಿನ್ ಆಚೆ ಬರ್ತದೆ ಅಂತ ಹೇಳಿದರೆ it undergone so many test. ಆ ಟೋ ಮೆನಿ ಟೆಸ್ಟಲ್ಲಿ ಕೂಡ ಪಾಸಾಗಿ ಬಂದಾಗಲೇ ನಾವೆಲ್ಲ ಸಮಾಜಕ್ಕೆ ಕೊಡ್ತಕ್ಕಂಥದ್ದು. ಆ ಟೆಸ್ಟ್ಗಳಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವ್ರನ್ನೆಲ್ಲ ಯಾವ ರೀತಿಯಲ್ಲಿ ಇದನ್ನ ಸಮಾಜಕ್ಕೆ ಕೊಟ್ಟರು ಅನ್ನೋ ವಿಚಾರವನ್ನು ಆಚೆ ಬಿಟ್ಟರು ಅನ್ನೋದು, ಮಾರ್ಕೆಟಿಂಗ್ ಆಚೆ ಬಿಟ್ಟರಲ್ಲ, ಅಲ್ಲಿ ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನು ನೀವು ತುಲನೆ ಮಾಡಿ ಕಂಪ್ಲೀಟ್ ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಕ್ರಮ ಮಾಡಬೇಕು ಅಂತ ಸಂದರ್ಭ.
CT Ravi.
ಈಗ ಆಸ್ಪತ್ರೆಗೆ ಔಷಧ ಸರಬರಾಜು ಮಾಡೋದು ಯಾರ ಜವಾಬ್ದಾರಿ ಬರುತ್ತೆ? ನನಗೆ ಗೊತ್ತಿರೋ ಪ್ರಕಾರ KSMSP MSCL ವ್ಯಾಪ್ತಿಗೆ ಬರುತ್ತೆ. ನೀವೀಗ ಸಸ್ಪೆಂಡ್ ಮಾಡಿರೋದು ಔಷಧ ನಿಯಂತ್ರಣ ಇಲಾಖೆ ಡ್ರಗ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದ್ದೀರಿ. ಯಾರನ್ನ? ಡಾಕ್ಟರ್ ಉಮೇಶ್ ಅವ್ರನ್ನ. ಅವ್ರು ಯಾವಾಗಿಂದ ಡ್ಯೂಟಿಲಿದ್ದರು? ಈಗ ನಿಮ್ಮದು ಅಲ್ಲ, ನಿಮಗೇನಂದರೆ ನಾನೇಕೆ ನಿಮಗೆ ಈ ಬ್ಯಾಚು ಯಾವುದು, ಬ್ಯಾಚು BF 2338, ಅಂದರೆ ಬ್ಯಾಚ್ ನಂಬರ್ 3 BF 2338, ಇದು ಯಾವಾಗ ನೀವು ಈ ಡ್ರಗ್ ಯೋಗ್ಯವಲ್ಲದ್ದು ಅಂಥೇಳಿ ನಿಮ್ಮ ಲ್ಯಾಬ್ ರಿಪೋರ್ಟ್ ಕೊಡ್ತು.
ಅಲ್ಲ, ಆಮೇಲೆ ಉತ್ತರ ಕೊಡ್ತಾರೆ, ನೀವು ನೋಟ್ ಮಾಡ್ಕೊಂತಾರೆ, ನೋಟ್ ಮಾಡ್ಕೊಂಡು
ಆ ಲ್ಯಾಬ್ ರಿಪೋರ್ಟ್ ಕೊಟ್ಟ ನಂತರ ನೀವು ಯಾವುದೇ ಅವ್ರ ಕೋರ್ಟ್ ಸ್ಟೇ ತಗೊಂಡ್ರು, ಬ್ಲಾಕ್ ಲಿಸ್ಟಿಗೆ ಸ್ಟೇ ತಗೊಂಡ್ರು, ಸಪ್ಲೈ ಮಾಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಲಿಲ್ಲ. ನಿಮ್ಮ ಲ್ಯಾಬಲ್ಲಿ, ನಿಮ್ಮ ಲ್ಯಾಬ್ ಟೆಸ್ಟಲ್ಲಿ ರಿಪೋರ್ಟ್ ಆಗಿದೆ ಇದು ಕಳಪೆ ಅಂಥೇಳಿ, ಯೋಗ್ಯವಲ್ಲದು ಅಂತ. ಹಾಗೆ ರಿಪೋರ್ಟ್ ಆದ ನಂತರ ನೀವು ಹಾಸ್ಪಿಟ್ಲ್ಗಳಿಂದ ಎಲ್ಲ ವಿಡ್ರಾ ಮಾಡಬೇಕಿತ್ತಲ್ಲ, ಸಪ್ಲೈ ಆಗಿದ್ದನ್ನು ವಿಡ್ರಾ ಮಾಡಬೇಕಿತ್ತಲ್ಲ, ಮತ್ತೆ ಯಾಕೆ ಕಳಿಸಿದ್ರಿ? ಕೋರ್ಟ್ ನಿಮಗೆ ಕೊಟ್ಟಿದ್ದು ಬ್ಲಾಕ್ ಲಿಸ್ಟಲ್ಲಿ ಸೇರಿಸೋದಕ್ಕೆ ಮಾತ್ರ ಸ್ಟೇ ಕೊಟ್ಟಿರೋದು ಆ ಕಂಪ್ನಿಯನ್ನು. ಆದರೆ ಔಷಧಿ ಇದು ಯೋಗ್ಯ ಅಂತ ಕೋರ್ಟ್ ಏನಾದ್ರು ಆದೇಶ ಮಾಡೋ ಅಧಿಕಾರ ಇದೆಯಾ ಕೋರ್ಟಿಗೆ? ನಮಗಿಲ್ಲಿ ಜೀವದ ಪ್ರಶ್ನೆ ಇರೋದ್ರಿಂದ ಆ ರೀತಿ ಒಂದು ವೇಳೆ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಪುನರ್ ಪರಿಶೀಲನೆ ಮಾಡಬೇಕು ಅಂತ ನಾವು ಕೋರ್ಟಿಗೆ ಮನವಿ ಸಲ್ಲಿಸಬೇಕಿತ್ತು. ಹೈಕೋರ್ಟ್ ಆದೇಶ ಮಾಡಿದ್ರೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ, ನಮಗೆ ವಿಶ್ವಾಸ ಇದ್ದರೆ. ನನಗನ್ಸುತ್ತೆ, ನಾನು ನಿಮ್ಮನ್ನು ವೈಯಕ್ತಿಕವಾಗಿ ಹೊಣೆ ಮಾಡ್ತಿಲ್ಲ, ಆದರೆ ನೀವೀಗೇನು ಹೇಳ್ತಾ ಇದ್ದೀರಿ ಅಂದರೆ who is custodian ಇಡೀ ಎಲ್ಲದಕ್ಕೂ? ನೀವು ಮಂತ್ರಿ, ನೀವು ಕಸ್ಟೋಡಿಯನ್ನು. ಇಲ್ಲಿ ವೈಫಲ್ಯಗಳಾದರೆ ಆ ವೈಫಲ್ಯಗಳ ನೈತಿಕ ಹೊಣೆ ನಿಮ್ಮದು. ನೇರವಾಗಿ ನೀವು ಹೊಣೆ ಇಲ್ಲದೇ ಇರ್ಬೋದು, ನಿಮ್ಮ ತಪ್ಪಿಲ್ಲದೆ ಇರ್ಬೋದು, ಆದರೆ ಇದೆಲ್ಲವನ್ನು ಮಾನಿಟರ್ ಮಾಡಬೇಕಾದ ಜವಾಬ್ದಾರಿ ಯಾರ್ದು? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ಬರೀ ಬಳ್ಳಾರಿ ಸಾವು ಮಾತ್ರ ಅಲ್ಲ, ಬೆಳಗಾಂನಲ್ಲೂ ಸಾವಾಗಿದೆ, ದಾವಣಗೆರೆಯಲ್ಲೂ ಸಾವಾಗಿದೆ, ಸಿಂಧನೂರಲ್ಲೂ ಸಾವಾಗಿದೆ, ರಾಯಚೂರು ಜಿಲ್ಲೆ ಸಿಂಧನೂರಲ್ಲಿ ಸಾವಾಗಿದೆ. ಸರಣಿ ಸಾವುಗಳಿದಾವಲ್ಲ, ಈ ಸರಣಿ ಸಾವುಗಳ ಬಗ್ಗೆ ನಾವು ನಿರ್ಲಕ್ಷ್ಯ ವಹಿಸಕ್ಕೆ ಬರೋಲ್ಲ. ಯಾವುದೋ ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ ಇದು, ಈ ಸರಣಿ ಸಾವುಗಳು. ಹಾಗಾಗಿ ಈ ಸರಣಿ ಸಾವುಗಳ ಬಗ್ಗೆ ಎಚ್ಚರ ವಹಿಸಬೇಕು. ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ ಸ್ಥಿತಿ ನಮ್ದು ಆಗಬಾರ್ದು. ಈಗ ನಿಮ್ಗೀಗ ಪಶ್ಚಿಮ ಬಂಗ ಫಾರ್ಮಾಸ್ಯೂಟಿಕಲ್ ಕಂಪನಿ ಅಲ್ಲಿಯ ಮ್ಯಾನುಫ್ಯಾಕ್ಚರಿಂಗ್ ಹೈಜೆನಿಕ್ ಇಲ್ಲ ಅನ್ನೋದನ್ನು ನೀವೀಗ ಟೆಸ್ಟ್ ಮಾಡಿ ಹೇಳ್ತಾ ಇದ್ದೀರಿ. ನಾಳೆ ಇನ್ನೊಂದಷ್ಟು ಜನ ಸತ್ತ ಮೇಲೆ ಇನ್ಯಾವುದೋ ಕಂಪನಿದು ಸರಿ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಯೋಜನ? ಉಳಿದವ್ರು ಯಾರ್ಯಾರು ಸಪ್ಲೈ ಮಾಡ್ತಿದ್ದಾರಲ್ಲ ಆ ಕಂಪ್ನಿಗಳ ಹಣೆ ಬರ ಏನೋ ನೋಡಿ. ಉಳಿದ ಫಾರ್ಮಾಸ್ಯೂಟಿಕಲ್ ಕಂಪ್ನಿಯವರು ಏನು ಔಷಧಿಗಳನ್ನು ಸರಬರಾಜು ಮಾಡ್ತಾರಲ್ಲ, ಆ ಆ ಕಂಪನಿಗಳ ಪರಿಸ್ಥಿತಿ ಏನು ಅನ್ನೋದಕ್ಕೂ ಕೂಡ ಒಂದು ಎನ್ಕ್ವೈರಿ ಕಮಿಟಿನ ಹೋಗಲಿ, ಅವ್ರು ಸ್ಥಳ ತನಿಖೆ ಮಾಡಲಿ. ಸತ್ತ ಮೇಲೆ ನಾವು ಸ್ಥಳ ತನಿಖೆ ಮಾಡಿದ್ರೆ ಒಂದು ಸಾವಿನ ಬೆಲೆ 5 ಲಕ್ಷನಾ? ಸಾವಿಗೆ ಬೆಲೆ ಕಟ್ಟಕ್ಕಾಗತ್ತಾ? ಹಾಗಾಗಿ ಈ ಬಗ್ಗೆನೂ ಕೂಡ ಎಚ್ಚರ ವಹಿಸಬೇಕು. ಆಮೇಲೆ ಸಭಾಪತಿಗಳೇ, ಈಗ ನೋಡಿ,
ಎಲ್ಲರಿಗೂ ಕೊಡ್ತೀನಿ.
ಅಕ್ಟೋಬರ್ 2024ರಲ್ಲಿ ಪಶ್ಚಿಮ ಬಂಗ ಫಾರ್ಮಸ್ಯೂಟಿಕಲ್ ತಯಾರಿಸಿದ ಬಳಸ್ಬೋದು ಅಂತ ಸರ್ಕಾರಿ ಆಸ್ಪತ್ರೆಗಳಿಗೆ ಸೂಚಿಸಿದ್ದಾರೆ. ತಯಾರಿಸಿದ ರಿಂಗರ್ ಲ್ಯಾಕ್ಟೇಟ್ ಔಷಧವನ್ನು ಬಳಸಬಹುದು ಎಂದು ಸರ್ಕಾರಿ ಆಸ್ಪತ್ರೆಗಳಿಗೆ ಸೂಚಿಸಿರ್ತಾರೆ. ಆ ಸೂಚಿಸಬೇಕಾದ್ರೆ ನೀವು ಮತ್ತೊಂದು ಸರಿ ನಿಮ್ಮ ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಿದ್ರ? ಯಾಕೆಂದ್ರೆ ಒಂದು ಬ್ಯಾಚಿಂದ ಇನ್ನೊಂದು ಬ್ಯಾಚಿಗೆ ವ್ಯತ್ಯಾಸ ಇರುತ್ತೆ. ಎಲ್ಲ ಬ್ಯಾಚಿಂದು ಸರಿ ಇಲ್ಲದೆ ಇದ್ದಿದ್ರೆ ಸಾವಿರಾರು ಜನ ಸಾಯರು, ಅಂದರೆ ಸಾವಿರಾರು ಜನ ಸಾಯರು. ಹಾಗಾಗಿ ಒಂದು ಬ್ಯಾಚು ಅದು ಸರಿ ಇಲ್ಲ ಅಂತಾದ್ಮೇಲೆ ಆ ಬ್ಯಾಚನ್ನು ವಿಡ್ರಾ ಮಾಡ್ಕೋಬೇಕಿತ್ತಲ್ಲ,
2-2 ನಿಮಿಷ ಕೊಡ್ಲೇಬೇಕು ನಾನು. ಆಯ್ತು, ಹೇಳಿದ್ವ? ಇಲ್ಲ ಇಲ್ಲ, 3 ನಿಮಿಷ ಆಯ್ತು ಅಷ್ಟೆ.
ಆ ವಿಡ್ರಾ ಮಾಡ್ಕೊಳ್ಬೇಕಾದ ಜವಾಬ್ದಾರಿ ಯಾರ್ದು?
Suddi 18 ಸದಾ ನಿಮ್ಮೊಂದಿಗೆ.